ಕಲ್ಲೆದೆಯವರನ್ನು ಕರಗಿಸುತ್ತದೆ. ಅಂತಹ ಚೇತಕ ಶಕ್ತಿಯು ಸದಾ ಉತ್ಸಾಹದೊಂದಿಗೆ ಗೆಲುವು ಪಡೆಯುತ್ತದೆ. ಹೌದು, ನಾನೆಂದು ಉತ್ಸಾಹದೊಂದಿಗೆ ಗೆಲುವು ಪಡೆದು ನಮ್ಮೊಂದಿಗೆ ಇರುವ ಅತಿಥಿ ಶ್ರೀ ಅಜ್ಜಿಕುಟೀರ ಎಸ್ ಪೊನ್ನಣ್ಣ ಅವರನ್ನು ಪರಿಚಯಿಸಲು ಸಂಭ್ರಮ ಪಡುತ್ತೇನೆ. ಇವರು ನೇರ ನಡೆ ನುಡಿ ಹಿರಿಯ ರಾಜಕಾರಣಿ ಮುತ್ಸದಿ ದಿವಂಗತ ಎ ಕೆ ಸುಬ್ಬಯ್ಯ ಹಾಗೂ ಪೊನ್ನಮ್ಮ ಸುಬ್ಬಯ್ಯರವರ ಸುಪುತ್ರ. ತಮ್ಮ ಸರ್ಕಾರಿ ಶಿಕ್ಷಣವನ್ನು ವಿರಾಜಪೇಟೆಯಲ್ಲಿ, ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಗುಲಾಬಿ ಶಾಲೆ, ಭಾರತಿ ಸಾಂಸ್ಕೃತಿಕ ವಿದ್ಯಾಪೀಠ, ನ್ಯೂ ಪಬ್ಲಿಕ್ ಸ್ಕೂಲ್ ಹಾಗೂ ಬೆಂಗಳೂರಿನ ಫ್ಲಾರೆನ್ಸ್ ಶಾಲೆಗಳಲ್ಲಿ ಪಡೆದು ಪದವಿ ಪೂರ್ವ ಶಿಕ್ಷಣವನ್ನು ಹೈದರಾಬಾದ್ನ ಕರ್ನಾಟಕ ಎಜುಕೇಷನ್ ಸೊಸೈಟಿಯಲ್ಲಿ ಪಡೆದು ಕಾನೂನು ಪದವಿಯನ್ನು ಕಾನೂನು ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ಪಡೆದು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ವಕೀಲ ವೃತ್ತಿಗೆ ಸೇರ್ಪಡೆಗೊಂಡರು. ಅಡ್ವೊಕೇಟ್ ಜನರಲ್ ಆಗಿ ನೇಮಕಗೊಂಡರು. ಈ ಅವಧಿಯಲ್ಲಿ ಅರ್ಕಾವತಿಯ ನಿರ್ವಹಣೆ, ಲೇಔಟ್ ಡಿನೋಟಿಫಿಕೇಶನ್ ಸಮಸ್ಯೆ, ನಾಗೇಶ್ವರ ಸ್ವಾಮೀಜಿ ಅತ್ಯಾಚಾರ ಪ್ರಕರಣಗಳಲ್ಲಿ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ, ಹೋಬಳಿ ಸಭಾಧ್ಯಕ್ಷರ ಪರವಾಗಿ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಸುಭಾಷ್ ಅಡಿ ರಾಜೀನಾಮೆ ವಿಷಯ ಹಾಗೂ ಒಂದು ಲಕ್ಷ ಕೋಟಿ ಅರಣ್ಯ ಅಭಿವೃದ್ಧಿ ತೆರಿಗೆ ವಿಚಾರದಲ್ಲಿ ಮತ್ತು ಸವಾಲಿನ ಪ್ರಕರಣಗಳಲ್ಲಿ ಭ್ರಷ್ಟಾಚಾರ ವಿರೋಧಿ ಬ್ಯೂರೋ ವಕೀಲರಾಗಿ ಅತ್ಯುನ್ನತ ಸೇವೆ ಸಲ್ಲಿಸಿ ಗಗನದೆತ್ತರಕ್ಕೆ ಖ್ಯಾತಿ ಗಳಿಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದ ಉಚ್ಚ ನ್ಯಾಯಾಲಯದಿಂದ ಗೊತ್ತುಪಡಿಸಿದ ಹಿರಿಯ ವಕೀಲರಾಗಿ ನೇಮಕಗೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾನೂನು, ಮಾನವ ಹಕ್ಕುಗಳು ಹಾಗೂ ಆರ್ಟಿಟಿ ಸೆಲ್ನ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದು, ಕಾಂಗ್ರೆಸ್ ಪಕ್ಷದ ವಕ್ತಾರರೂ ಆಗಿರುವ ಶ್ರೀ ಎ ಎಸ್ ಪೊನ್ನಣ್ಣ ವಿರಾಜಪೇಟ್ ತಾಲೂಕಿನ ವಿಧಾನ ಪರಿಷತ್ ಶಾಸಕರಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಕಾನೂನು ಸಲಹಾಗಾರರಾಗಿದ್ದಾರೆ. ಗನ್ ಲೈಸೆನ್ಸ್ ವಿನಾಯಿತಿ, ಬುಡಕಟ್ಟು ಜನಾಂಗದವರಿಗೆ ಹಲವಾರು ರೀತಿಯ ಕಾನೂನು ನೆರವು, ಆದಿವಾಸಿಗಳಿಗೆ ಸೌಕರ್ಯ, ವಕೀಲರಿಗೆ ಆರ್ಥಿಕ ನೆರವು, ಸಾಂಕ್ರಾಮಿಕ ರೋಗದ ಅಲೆ ಸಂದರ್ಭ ಆಹ- ಆಹಾರ ಕಿಟ್ ವಿತರಣೆ, ಆಂಬ್ಯುಲೆನ್ಸ್ ಸೇವೆ, ವಿಶೇಷ ಚೇತನ ಮಕ್ಕಳಿಗೆ, ಕ್ಯಾನ್ಸರ್ ರೋಗಿಗಳಿಗೆ ಆರ್ಥಿಕ ನೆರವು, ಹುಲಿ ಹಾಗೂ ಆನೆ ದಾಳಿ ಸಂದರ್ಭ ತುರ್ತು ಚಿಕಿತ್ಸೆ ಹಾಗೂ ಆರ್ಥಿಕ ನೆರವನ್ನು ಸರ್ಕಾರದಿಂದ ಹಾಗೂ ವೈಯಕ್ತಿಕವಾಗಿಯೂ ನೀಡಿ ಇನ್ನು ಹಲವಾರು ರೀತಿಯ ಸಹಾಯ ಹಸ್ತದೊಂದಿಗೆ ಮಾನವೀಯತೆ ಮೆರೆದಿದ್ದಾರೆ. ಪೂಜ್ಯ ಪೋಷಕರಾದ ದಿವಂಗತ ಎ ಕೆ ಸುಬ್ಬಯ್ಯ, ಪೊನ್ನಮ್ಮ ಸುಬ್ಬಯ್ಯ ಹೆಸರಿನಲ್ಲಿ ಎಂಡೋಮೆಂಟ್ ಹಾಗೂ ಎಜುಕೇಷನ್ ಟ್ರಸ್ಟ್ ಅನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಥಾಪಿಸಿ ಪದವಿ ಕೋರ್ಸ್ಗಳಿಗೆ ಸೇರಿದ ವಿದ್ಯಾರ್ಥಿನಿಯರಿಗೆ ವಾರ್ಷಿಕ ತಲಾ ಹತ್ತು ಸಾವಿರ ರೂಪಾಯಿಗಳು ವಿದ್ಯಾರ್ಥಿ ವೇತನವನ್ನು ನೀಡಿ ವಿದ್ಯಾರ್ಥಿಗಳಿಗೆ ಆ ಅಕ್ಷರದಾಹ ತೀರಿಸಿ ಜ್ಞಾನ ಬೆಳಗಿಸಿಕೊಳ್ಳಲು ದಾರಿ ಮಾಡಿಕೊಟ್ಟು ಈಗ ನಮ್ಮ ಮುಂದಿದ್ದಾರೆ.
ಇವರ ಪತ್ನಿ ಕಾಂಚನ್ ಪೊನ್ನಣ್ಣ, ಮಕ್ಕಳು ಆನಾ ಪೊನ್ನಣ್ಣ, ತಾಶಾ ಪೊನ್ನಣ್ಣರೊಂದಿಗೆ ಹಲವಾರು ಮನೆ ಮನಗಳಿಗೆ ಬೆಳಕಾಗಿರುವ ಇವರಿಗೆ ಮಹಾಗುರು ಇಗ್ಗುತ್ತಪ್ಪ, ಮಾತೆ ಕಾವೇರಿ ಮತ್ತಷ್ಟು ಜನಸೇವೆ ಮಾಡಲು ಆಯುರಾರೋಗ್ಯ ಐಶ್ವರ್ಯದ ಜೊತೆಗೆ ಇನ್ನಷ್ಟು ಉನ್ನತ ಹುದ್ದೆಗಳನ್ನು ನೀಡಲೆಂದು ಕಾವೇರಿ ಕುಟುಂಬವು ತುಂಬು ತುಂಬು ಹೃದಯದಿಂದ ಶುಭ ಹಾರೈಸುತ್ತಾ ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.